ನಾನು ಮಾತ್ರ ಜಗ್ದಿಲ್ಲ, ನುಂಗೇ ಬಿಟ್ಟೆ. ಅದು ಹೆಚ್ಚಿನವ್ರಿಗೆ ಬೀಳುತ್ತೆ. Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ಬಂದು ತಲುಪೋದು. ಬನ್ನಿ, ಇವತ್ತಿನ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೀ ಕುಡ್ದಾಯಿತು. ನನಗೆ ಮಾತಾಡೋಕ್ಕೆ ಸ್ವಲ್ಪ ಆಗಲ್ಲ, ಆದರೂ ಮಾತಾಡ್ತಾ ಇದ್ದೀನಿ. ಬಾಯಲ್ಲಿ ಹುಣ್ಣು ಬಿದ್ದಿತ್ತು, ಕಡಿಮೆ ಆಗುತ್ತೆ. ಒಂದು ದಿವಸ ಜೋರಾಗುತ್ತೆ ಅದು, ಮತ್ತೆ ಕಡಿಮೆ ಆಗುತ್ತೆ. ಆದಷ್ಟು ತಂಪು ಮಾಡ್ಕೋಬೇಕು. ತಂಪು ಮಾಡ್ತಾ ಇದ್ದೇನೆ, ಆದರೆ ಕಡಿಮೆ ಆಗಲ್ಲ. ಇದು ಅದು ಬಿದ್ದಿದೆ. ತಂಪು ಮಾಡ್ತೇನೆ ನಾನು ಜಾಸ್ತಿ, ಅಂದರೆ ಬಿಸಿಲಲ್ವ, ನೀರು ಕುಡಿತಾ ಇರ್ತೀನಿ. ಆದರೂ ಅದು ಬಿದ್ದು ಹೋಗಿದೆ. ಬಿದ್ದ ನಂತರ ಅದು ಹೋಗಲ್ಲ ಮತ್ತೆ ಪಕ್ಕ. ಬನ್ನಿ, ಇವತ್ತಿನ ಬೆಳಿಗ್ಗೆ ಅಂತೂ ಟೀ ಕುಡ್ದಾಯಿತು. ಇವಾಗ ನನಗೆ ಬಟ್ಟೆ ವಾಶ್ ಮಾಡೋಕ್ಕಿದೆ, ಬಟ್ಟೆ ಮಡಚಿಕ್ಕಿದೆ, ಎಲ್ಲ ಕೆಲಸ ಇದೆ. ಅದಕ್ಕಿಂತ ಮುಂಚೆ ನಾನು ಖಾಲಿ ಟೀ ಕುಡಿದೆ. ತಿಂಡಿ ನಾನೇ ಮಾಡ್ತೀನಿ, ಅಮ್ಮ ಮಾಡಿಲ್ಲ, ನಾನೇ ಮಾಡ್ತೀನಿ. ಬೆಳಿಗ್ಗೆ ಬೆಳಿಗ್ಗೆನೇ ಬಿಸಿಲಲ್ಲಿ ಬೆಂದು ಬೇಯ್ತಾ ಇದೆ. ಇವಾಗ ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಳ್ಳ ಅಂತೇಳಿ ಉಪ್ಪಿಟ್ಟು ಸಜ್ಜಿಗೆನ ಹುರ್ಕೊಂಡಿಟ್ಟಿದ್ದೀನಿ ನೋಡಿ. ನಾವು ಸಜ್ಜಿಗೆ ಅಂತೀವಿ ಇದಕ್ಕೆ, ನೀವು ಅಂತೀರಾ. ಇದರಲ್ಲಿ ಸ್ವಲ್ಪ ಬಿಸಿ ನೀರು ಇಟ್ಟಿದ್ದೇನೆ. ಇವಾಗ ಫಟಾಫಟ್ ಸಜ್ಜಿಗೆ ಮಾಡ, ಓಕೆನಾ? ಇದಕ್ಕೆ ನಾನು ಸ್ಪೆಷಲ್ ಆಗಿ ಇವತ್ತೊಂದು ಸ್ವಲ್ಪ ಕ್ಯಾರೆಟ್ ಹಾಕಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ತರಕಾರಿ ಸ್ವಲ್ಪ ತಿನ್ನಬೇಕು ಅಂತೇಳಿ. ಕ್ಯಾರೆಟ್ ಈ ಥರ ತಿನ್ನೋಕ್ಕಾಗಲ್ಲ, ಒಂದು ಜ್ಯೂಸ್ ಮಾಡಿ ಕುಡಿಬೇಕು, ಆ ಥರ ಮಾಡಿ ತಿನ್ನಬೇಕು. ಇಲ್ಲಾಂದರೆ ಯಾವುದಕ್ಕಾದ್ರೂ ಮಿಕ್ಸ್ ಹಾಕಬೇಕು ಅಲ್ವಾ? ಮಿಕ್ಸ್ ಹಾಕಿದರೆ ಮಾತ್ರ ಹೋಗುತ್ತೆ, ಇಲ್ಲಾಂದರೆ ಹೋಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಜ್ಯೂಸ್ ಮಾಡಿದರೆ ಚೆನ್ನಾಗಾಗುತ್ತೆ. ನೀರು ಕುದೀತಾ ಇದೆ, ಆಫ್ ಮಾಡ. ಈಗ ಫಟಾಫಟ್ ಉಪ್ಪಿಟ್ಟು ಮಾಡ, ಓಕೆನಾ? ನಾವು ಸಜ್ಜಿಗೆ ಅಂತೀವಿ, ನೀವು ಉಪ್ಪಿಟ್ಟು ಅಂತೀರ. ಕೆಲವೊಬ್ಬರು ಕೆಲವೊಂದು ಹೆಸರಿದೆ, ನಾನು ಸಜ್ಜಿಗೆ ಅಂತೇನೆ. ಸಜ್ಜಿಗೆ ಮಾಡ್ಕೊಳ್ಳ, ಓಕೆನಾ? ನೋಡಿ ಹೆಂಗಿದೆ ಬಿಸಿಲು, ಬೆಳಿಗ್ಗೆ ಬೆಳಿಗ್ಗೆ ಒಂಥರ ಮೋಡನೂ ಇದೆ. ನಿನ್ನೆಯಿಂದ ಒಂಥರ ಮೋಡ ಇದೆ, ಒಂಥರ ಬಿಸಿಲಿದೆ. ಅದೇನಾಗುತ್ತೆ ನೋಡ, ಮಳೆ ಬೇಗ ಬರುತ್ತಾ ಅಂತೇಳಿ ಡೌಟ್ ಬರ್ತಾ ಇದೆ. ಇದು ನೀರು ನೋಡಿ, ಪಟ ಪಟ. ಸತ್ಯ ಹೇಳ್ಬೇಕಾ, ನನ್ನ ನೀರು ಇಳಿತಾ ಇದೆ ಸೆಕೆದ್ದು ಮೈಯಲ್ಲಿ. ಸೆಕೆ ಸೆಕೆ ನೀರು, ಅಷ್ಟು ಸೆಕೆ. ಓಕೆ, ಫಟಾಫಟ್ ಉಪ್ಪಿಟ್ಟು ಮಾಡ. ಮಾತಾಡ್ಕೊಂಡು ಕೂತ್ರೆ ಇಲ್ಲೇ ಇರಬೇಕಾಗತ್ತೆ.
ನೋಡಿ ಉರಿತಾ ಇದ್ದೀನಿ, ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫಸ್ಟ್ ಒಂದ್ಸರಿ ಮಾಡಿದೆ ನಾನು ಉಪ್ಪಿಟ್ಟು, ಚೆನ್ನಾಗಿ ಫ್ರೈ ಆಗಬೇಕು. ಓಕೆನಾ? ಪಟಾಪಟ್ ಮಾಡ. ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕೊಂಡೆ, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳ ಸ್ವಲ್ಪ. ಇವಾಗ ನೋಡಿ ಉಪ್ಪಿಟ್ಟು ರೆಡಿಯಾಗಿದೆ. ರೆಡಿ ಆಯ್ತು, ಇನ್ನು ಸ್ವಲ್ಪ ಇನ್ನು ಬೆಂದ್ರೆ ಆಯ್ತಿತ್ತು. ಎಲ್ಲ ಹಾಕಿದ್ದೀನಿ, ತೆಂಗಿನಕಾಯಿ, ಸ್ವಲ್ಪ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಇವಾಗ ನೋಡಿ ಉಪ್ಪಿಟ್ಟು ನಾನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೆ. ಏನು ಗೊತ್ತಾ, ವೀಡಿಯೋ ಲಾಂಗ್ ಆಗುತ್ತೆ ತುಂಬ ಅಂತೇಳಿ ಯಾರು ನೋಡಲ್ಲ, ಉದ್ದಕ್ಕೆ ವೀಡಿಯೋ ಆದರೆ ಯಾರು ನೋಡಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡೆ. ಫಸ್ಟು ಇತ್ತು ನಾನು ಉಪ್ಪಿಟ್ಟು ಮಾಡಿದ್ದು, ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ನಾನು ಉಪ್ಪಿಟ್ಟು ಮಾಡಿಕೊಂಡು ನಾಷ್ಟ ಮಾಡಿದ್ದೆ. ನೋಡಿ ಮಾಡ್ತಾಯಿದ್ದೀನಿ ಇವಾಗ. ಇದಕ್ಕೆ ಸ್ವಲ್ಪ ಹೊತ್ತು ಬಾಯಿಡು. ಮಾತಾಡೋಕ್ಕಾಗಲ್ಲ, ಅಷ್ಟು ನೋವು ಬೀಳ್ತಾ ಇದೆ. ಕಡಿಮೆ ಆಗುತ್ತೆ, ಯಾವಾಗ ಕಡಿಮೆ ಆಗುತ್ತೆ ಗೊತ್ತಿಲ್ಲ. ಸೆಕೆ ನೋಡಿ ಹೆಂಗಿದೆ ಸೆಕೆ, ತುಂಬ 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 ಸೆಕೆ. 9 ಗಂಟೆ, 10 ಗಂಟೆ, 9 ಗಂಟೆ ಆಗಿದ್ದು. ಇನ್ನೂ ಹೇಗೆ, ಇನ್ನೂ ತುಂಬ ಸೆಕೆ ಇದೆ ಅಲ್ಲ. ಇನ್ನು ಏಪ್ರಿಲ್ ಮಾರ್ಚ್ ಹೆಂಗಾಗುತ್ತೋ ಗೊತ್ತಿಲ್ಲ. ಇವಾಗ ನೋಡಿ ಉಪ್ಪಿಟ್ಟು ರೆಡಿ ಆಗಿದೆ, ತಿನ್ನೋಕ್ಕೆ ಕೂತಿದ್ದೇನೆ. ತಿನ್ನೋಕ್ಕಾಗುತ್ತಾ ಗೊತ್ತಿಲ್ಲ, ಬಟ್ ಬಾಯಿ ತುಂಬ ನೋವಾಗ್ತದೆ, ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ. ಫಾಸ್ಟ್ ಫಾಸ್ಟಾಗಿ ಮಾತಾಡಿ ಮುಗಿಸ್ತೀನಿ, ಓಕೆನಾ? ಮ್ಯೂಸಿಕ್ ಮಾತಾಡ್ದೆ ಕೂತ್ಕೊಂಡ್ರು ಮ್ಯೂಸಿಕ್ ಹಾಕಿದ್ರೂ ಕಾಪಿರೈಟ್ ಬರುತ್ತೆ, ಕಾಪಿರೈಟ್ ಬರುತ್ತೆ ಅಂತೇಳಿ ಭಯ ಆಗುತ್ತೆ. ಇದು ವೀಡಿಯೋಸ್ ಮ್ಯೂಟ್ ಆಗಿಬಿಡುತ್ತೆ, ಮ್ಯೂಟ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ. ಬನ್ನಿ ಉಪ್ಪಿಟ್ಟು ಯಾವ ಥರ ಆಗಿದೆ ಅಂತೇಳಿ ನೋಡೋಣ. ನಮ್ಮದು ಸಜ್ಜಿಗೆ, ನಿಮ್ಮದು ಉಪ್ಪಿಟ್ಟು, ನೀವು ಉಪ್ಪಿಟ್ಟು, ನಾವು ಸಜ್ಜಿಗೆ, ಸಜ್ಜಿಗೆ ಸಜ್ಜಿಗೆ. ಇವತ್ತು ಸ್ಪೆಷಲಾಗಿ ಕ್ಯಾರೆಟ್ ಹಾಕಿದ್ದೀನಿ ಇದಕ್ಕೆ, ಕ್ಯಾರೆಟ್.
ನಾನು ಮಾತ್ರ ಜಗ್ದಿಲ್ಲ, ನುಂಗೇ ಬಿಟ್ಟೆ. ಅದು ಹೆಚ್ಚಿನವ್ರಿಗೆ ಬೀಳುತ್ತೆ, ಈ ಸೆಕೆಯಲ್ಲಂತೂ ಜಾಸ್ತಿ ಬೀಳುತ್ತೆ. ನನಗೆ ಬೀಳ್ತಾ ಇರುತ್ತೆ, ಅದು ಬೀಳ್ತಾನೆ ಇರುತ್ತೆ ಪದೇ ಪದೇ. ಸ್ವಲ್ಪ ಸಮಯದಲ್ಲಿ, ಸ್ವಲ್ಪ ದಿನ ಆಯಿತು ಜಾಸ್ತಿ ಬಿದ್ದಿರಲಿಲ್ಲ, ಇವಾಗ ವಾಪಸ್ ಬಿದ್ದಿದೆ. ಕ್ಯಾರೆಟ್ ಹಾಕಿದೆಲ್ಲ ಟೇಸ್ಟ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ನೀವು ಮಾಡಿ ಪ್ಲೀಸ್, ವಿಡಿಯೋ ನೋಡಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀವಿ, ವಿಡಿಯೋನ ಯಾರು ವಾಚ್ ಮಾಡ್ತಾ ಇಲ್ಲ, ವಾಚ್ ಮಾಡ್ತಾ ಇಲ್ಲ. ಕೆಲವು ವಿಡಿಯೋಗಳು ಹೇಗೆ ಗೊತ್ತಾ, ಏನಿಲ್ಲ ಅಂದ್ರೂ ಪರವಾಗಿಲ್ಲ, ವಿಡಿಯೋ ಓಡಿಬಿಡುತ್ತವೆ. ನಾವು ಇಷ್ಟು ಕಷ್ಟ ಮಾಡಿ ವಿಡಿಯೋ ಹಾಕಿದರೆ ವಿಡಿಯೋ ಹೋಗಲ್ಲ, ಯಾಕಂತ ಗೊತ್ತಿಲ್ಲ. ವಿಡಿಯೋ ನೋಡುವವರಾದರೂ ಕರೆಕ್ಟಾಗಿ ವಿಡಿಯೋ ನೋಡಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಆದಷ್ಟು ಸಪೋರ್ಟ್ ಮಾಡಿ. ಇವತ್ತಿನ ಬೆಳಿಗ್ಗೆ ತಿಂಡಿ ಇದಾಯಿತು. ನೋಡು, ನೆಕ್ಸ್ಟ್ ಕೆಲಸ ಇದೆ, ಸಾಂಬಾರು ಮಾಡಬೇಕು. ಅದೇನು ಸಾಂಬಾರು ಮಾಡೋದಂತ ನೋಡ. ಮೀನು ಇದೆ. ನಾವು ಜಾಸ್ತಿ ಖಾರ ತಿನ್ನಲ್ಲ, ಖಾರ ತಿನ್ನಿಲ್ಲ ಅಂದರೂ ಬಿದ್ದಿದೆ ನೋಡಿ. ಅಂದರೆ ತುಂಬ ಬಿಸಿಲು, ಹೀಟಿಗೆ ಆಗಿರಬೇಕು, ಬಿಸಿಲಿಗೆ. ನೆಕ್ಸ್ಟ್ ಸಾಂಬಾರು ಏನು ಮಾಡೋದು ಅಂತೇಳಿ ನೋಡು. ನನಗೇನೋ ಇವತ್ತು ಮೊಟ್ಟೆ ಮಾಡುವ ಅಂತ ಅನಿಸುತ್ತೆ. ತುಂಬ ದಿನ ಆಯಿತು ಮೊಟ್ಟೆ ಸಾಂಬಾರು ಮಾಡೋದೆ, ಮಾಡೇ ಇಲ್ಲ. ಮೊಟ್ಟೆ ಭಾರಿ ಕಡಿಮೆ ನಾವು ಯೂಸ್ ಮಾಡೋದು, ಅಪರೂಪಕ್ಕೆ ಮೊಟ್ಟೆ ಮಾಡುವ ಅಂತ ಅನಿಸುತ್ತೆ. ನೋಡ್ತೀನಿ, ಮೀನು ಇರಲಿ, ಒಂದೆರಡು ದಿವಸ ಮೀನು ಬೇಡ, ಮೊಟ್ಟೆ ಮಾಡುವ ಅಂತೇಳಿ ಅನಿಸುತ್ತೆ. ನಾನು ಹೊರಗಿದ್ದು ಮಸಾಲ ಅದು ಇದು ಏನು ತಿನ್ನಲ್ಲ, ಮತ್ತೆ ಕೂಡ ಜಾಸ್ತಿ ಹೊರಗಡೆ ಮಸಾಲ ತಿಂದರೆ ಇನ್ನೂ ಜಾಸ್ತಿ ಬೀಳುತ್ತೆ ಅಂತೇಳಿ ಮಸಾಲ, ಹೊರಗಡೆ ಮಸಾಲನೇ ಬಿಟ್ಟಿದ್ದೇನೆ. ಹೊರಗಡೆ ಇರೋ ಮಸಾಲ ಬರುತ್ತಲ್ಲ, ಮೀನು ಫ್ರೈ ಮಸಾಲ ಆಗಲಿ ಯಾವುದೇ ಮಸಾಲ ಆಗಲಿ ನಾವು ತಿನ್ನೋದೇ ಇಲ್ಲ, ಬಿಟ್ಟು ಬಿಟ್ಟಿದ್ದೀವಿ, ಅದು ಆಗಲ್ಲ ಅಂತೇಳಿ. ಅದು ತಿಂದ್ರೂ ಜಾಸ್ತಿ ಬೀಳ್ತಾ ಇತ್ತು, ಅದು ಬಿಟ್ಟಿದೆ ಇವಾಗ. ಇನ್ನು ಸಾಂಬಾರು ನೋಡೋಕ್ಕೆ ಹೋಗು, ಇದನ್ನು ತಿಂದ್ಬಿಟ್ಟು ಸಾಂಬಾರು ಮಾಡೋಕ್ಕೆ ಹೋಗು, ಓಕೆನಾ? ಟಕ್ ಅಂತೇಳಿ ಸಾಂಬಾರು ಆಗಲೇಬೇಕು ಅರ್ಜೆಂಟಲ್ಲಿ. ಅದೇನಂತ ಗೊತ್ತಿಲ್ಲ, ಮೊಟ್ಟೆ ಮಾಡ್ತೇನೋ ಇನ್ನೇನಾದರೂ ಮಾಡ್ತೇನೋ ಗೊತ್ತಿಲ್ಲ, ನೋಡು ಬನ್ನಿ.
ನಾಷ್ಟ ಮಾಡಿಬಿಟ್ಟು ನಾನು ಸ್ವಲ್ಪ ಹುಷಾರಿಲ್ಲದಂಗಾಯಿತು, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಬೇಕಾಯಿತು. ಹಾಸ್ಪಿಟ್ಲಿಗೆ ಹೋಗ್ತೇನೆ ಅಂತೇಳಿ ಅಂದ್ಕೊಂಡೇ ಇರಲಿಲ್ಲ. ಹಾಸ್ಪಿಟ್ಲಿಗೆ ಹೋದರೆ ಹಾಗೆಯೇ ಬಾಯಿ ನೋವು ಇತ್ತಲ್ಲ, ಅದನ್ನು ತೋರಿಸ್ಬಿಟ್ಟೆ. ಅದಕ್ಕೂ ಔಷಧಿ ಕೊಟ್ಟರು. ಅಲ್ಲಿನೂ ಅಷ್ಟೊಂದು ಜನ ಇರಲಿಲ್ಲ. ಹೋಗಿಬಿಟ್ಟು ಬರುವಾಗ ಅಲ್ಲಿ ಮಧ್ಯಾಹ್ನದ ಹೊತ್ತು, ಮಧ್ಯಾಹ್ನದಲ್ಲಿ ಹೋಟ್ಲಲ್ಲಿ ಊಟ ಮಾಡಿದೆ. ಹಾಯ್ ಹಾಯ್, ನಾವು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಬರುವಾಗ ಹೋಟ್ಲಲ್ಲಿ ಊಟ ಮಾಡೋಣ ಅಂತ ಬಂದ್ವಿ. ಹೋಟ್ಲಲ್ಲಿ ಊಟ ಮಾಡ್ತಾ ಇದ್ದೀನಿ. ತುಂಬ ಬಾಯಿ ನೋವು, ಊಟ ಮಾಡೋಕ್ಕಾಗಲ್ಲ. ಆದರೂ ಸ್ವಲ್ಪ ಊಟ
ಊಟ ಮಾಡ್ತಾ ಪಾಯಸ ಇತ್ತು, ಪಾಯಸ ಇತ್ತು, ಜ್ಯೂಸ್ ಇತ್ತು. ಜ್ಯೂಸ್ ಕುಡಿದ್ವಿ. ಕುಡಿದು ಬಿಟ್ಟು ಬಂದು ಮಾತ್ರೆ ಕೊಟ್ಟರು, ಹಾಗೆಯೇ ಟಾನಿಕ್ ಕೊಟ್ಟರು, ಕಷಾಯ ಕೊಟ್ಟರು ಡಾಕ್ಟ್ರು. ಅದನ್ನು ತಗೊಂಡೆಲ್ಲ ಬಂದ್ವಿ. ಬಂದ ನಂತರ ಊಟ ಮಾಡಿನೂ ಆಗಿದೆ. Thank you. ಇಲ್ಲಿಯ ತನಕ ವಿಡಿಯೋ ನೋಡ್ತಾ ಇರುವವ್ರಿಗೆಲ್ರಿಗೂ thank you so much. Voice ಕೊಡೋಕ್ಕೂ ಆಗ್ತಾಯಿಲ್ಲ. Thank you, thank you, bye bye. Next ವಿಡಿಯೋದಲ್ಲಿ ಸಿಗುವ. Okay, thank you so much, bye bye. ಇನ್ನು ನೆಕ್ಸ್ಟು ಹಾಸ್ಪಿಟಲ್ಗೆ ಹೋಗಲಿಕ್ಕಿದೆ, ಹೋಗಬೇಕು. Bye bye.